ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನು ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬ ಪೂಜೆ ಪುರಸ್ಕಾರಗಳನ್ನು ಮಾಡ್ತೀವಿ, ಅದು ನಿಜ ಬೇಕು. ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರೋಕ್ಕೂ ಸಹಿತ ನಾವು ಪೂಜೆಯನ್ನು ಮಾಡಬೇಕು. ಜೊತೆಗೆ ಇಷ್ಟಾರ್ಥಗಳನ್ನು ಬಹುಶಃ ಎಷ್ಟೋ ಅನುಷ್ಠಾನಗಳಿಂದ ಈಡೇರಿದೆ. ಹಾಗೆ ಮನೆಯಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡಾಗ ಆ ಮನೆ ಸ್ವಲ್ಪ ನೆಮ್ಮದಿಯ ಬೀಡಾಗತ್ತೆ, ಬಹುಶಃ ಸಮಸ್ಯೆಗಳು ದೂರ ಆಗತ್ತೆ ಅಂತ ಅನಿಸುತ್ತೆ. ಅದು ನಿಜವಾಗಿಯೂ ಅನಿಸುತ್ತೆ, ಖಂಡಿತ ಹೌದು. ಹಾಗಾಗಿ ಇವತ್ತು ಹುಣ್ಣಿಮೆ, ಅದು ಬುದ್ಧ ಹುಣ್ಣಿಮೆ. ಈ ಒಂದು ವಸ್ತು ನಾನು ಹೇಳಿದಂಥ ವಸ್ತು ನೀವು ಯಾವ ಹುಣ್ಣಿಮೆಗೂ ಸಹಿತ ತಂದ್ಕೋಬೋದು. ಅದು ಹುಣ್ಣಿಮೆಗೆ ತರಬೇಕು ಅದು. ಮತ್ತು ಬಾಕಿ ವಾರನೇ ಯಾವ ವಾರನೂ ತರಬಾರ್ದು, ಹುಣ್ಣಿಮೆಯೇ ತರಬೇಕು. ಅದರಲ್ಲೂ ಬುದ್ಧ ಹುಣ್ಣಿಮೆ ಮಹಾಶ್ರೇಷ್ಠ. ಬುದ್ಧ ಹುಣ್ಣಿಮೆ ಮಹಾಶ್ರೇಷ್ಠ ಆಗಿದ್ದಕ್ಕೆ ಇದೇನು ತುಂಬ ಹಣದ ಖರ್ಚೇನಿಲ್ಲ. ಹಾಗಾಗಿ ಗುರುವಾರ ದಿನ ಹುಣ್ಣಿಮೆ ಬಂದಿದೆ, ಹುಣ್ಣಿಮೆ ದಿವಸನೇ ನೀವು ಹೋಗಿ ತೊಗೊಂಡು ಬರಬೇಕು. ಇದು ಅಷ್ಟು ನೆಮ್ಮದಿ ಆಗುತ್ತೆ. ಮನೆಯಲ್ಲೇನಾದರೂ ಕಿರಿಕಿರಿ ಇದ್ದರೆ, ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳಿಗೆಲ್ಲರಿಗೂ ಮನಸ್ತಾಪಗಳಿದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಏನೋ ಒಂಥರ ಶಾಂತತೆಯ ಮನೋಭಾವನೆ ತುಂಬಿರುತ್ತೆ ಆ ಮನೆಯಲ್ಲಿ. ಹಾಗಾಗಿ ಇವತ್ತು ಯಾಕೆ ವಿಡಿಯೋ ಮಾಡಿದ್ದೀನಿ ಅಂದರೆ, ದಯವಿಟ್ಟು ತಂದುಕೋಬೇಕು. ಮನೆಯಲ್ಲಿ ಈ ರೀತಿಯೆಲ್ಲ ಸಮಸ್ಯೆ ಇದೆ ಅನ್ನೋರು ಖಂಡಿತವಾಗಿಯೂ ಇದನ್ನು ತೊಗೊಂಡು ಬನ್ನಿ. ಇವತ್ತೇ ಹೋಗಿ ತರಬೇಕು. ಬುದ್ಧನ ವಿಗ್ರಹವನ್ನು ತರಬೇಕು. ಬುದ್ಧ ಹುಣ್ಣಿಮೆ ದಿವಸ ಶ್ರೇಷ್ಠವಾದಂಥ ಬುದ್ಧನ ಹುಣ್ಣಿಮೆನೇ ಇದೆ. ಹಾಗಾಗಿ ಬುದ್ಧನ ಹುಣ್ಣಿಮೆ ದಿವಸ ಇವತ್ತೇ ತೊಗೊಂಡು ಬನ್ನಿ, ವಿಗ್ರಹನ ತೊಗೊಂಡು ಬನ್ನಿ, ಇಲ್ಲ ಫೋಟೋ ತೊಗೊಂಡು ಬನ್ನಿ. ಏನೂ ಇಲ್ಲ ಅಂದರೆ ಒಂದು ಕ್ಯಾಲೆಂಡರ್ ಟೈಪಲ್ಲಿ ಸಿಗುತ್ತೆ, ಫ್ರೇಮ್ ಕಟ್ಸುವಂಗಿದ್ದು, ಅದನ್ನು ತೊಗೊಂಡು ಬನ್ನಿ. ಯಾವ ರೀತಿ ತರುತ್ತಾನೆ, ಆದರೆ ಅರ್ಧ ತಲೆದು ಮಾತ್ರ ತರಬೇಡಿ. ಧ್ಯಾನಸಕ್ತನಾಗಿ ಕುಳಿತಿರುವಂಥ ಬುದ್ಧನ ಪ್ರತಿಮೆ ಅಥವಾ ಫೋಟೋ ಏನಾದರೂ ಆ ರೀತಿ ತರಬೇಕು. ಬಿಟ್ಟರೆ ಅರ್ಧ ಬರ್ಧ ಇದ್ದದ್ದೆಲ್ಲ ಖಂಡಿತ ತರಬೇಡಿ. ಅದನ್ನು ತಂದು ನೀವು ಪಶ್ಚಿಮದ ಗೋಡೆಗೆ, ನೆನಪಿರಲಿ, ಪಶ್ಚಿಮದ ಗೋಡೆಗೆ ಹಾಕಬೇಕು. ಬುದ್ಧ ಪೂರ್ವವನ್ನು ನೋಡ್ತಾ ಇರ್ಬೇಕು, ಪೂರ್ವ ದಿಕ್ಕನ್ನು ನೋಡ್ತಾ ಇರಬೇಕು ಬುದ್ಧ. ಅಂದರೆ ಸೂರ್ಯನ ಕಿರಣಗಳು ಬೀಳಬೇಕು ಅಂತಾರೆ. ಈಗ ಬೀಳೋ ಸ್ವಲ್ಪ ಕಷ್ಟ ಬಿಡಿ, ಯಾಕಂದರೆ ಗೋಡೆ ಗಿಡ ಎಲ್ಲ ಕಟ್ಟಿರ್ತೇವೆ ನಾವು, ಆಗೋದಿಲ್ಲ. ಆದರೂ ಆ ಕಡೆ ದಿಕ್ಕಿಗೆ ಮುಖ ಮಾಡಿ ಬುದ್ಧನನ್ನು ಇಡಬೇಕು. ಆಗ ಸ್ಪಷ್ಟ ಹೇಳ್ತಾ ಇದ್ದೀನಿ, ಅದಕ್ಕೆ ಪಶ್ಚಿಮದ ಗೋಡೆಗೆ ಹಾಕಬೇಕು, ಪೂರ್ವ ದಿಕ್ಕನ್ನು ನೋಡಬೇಕು. ಆ ರೀತಿ ಮಾಡಿ ಮನೆಯಲ್ಲಿ ಹಾಕಿ ನೋಡಿ, ಎಷ್ಟೋ ನೆಮ್ಮದಿ, ಎಷ್ಟೋ ಖುಷಿ, ಏನೋ ಒಂದು ಆರ್ಥಿಕ ಪರಿಸ್ಥಿತಿಗಳ ಒತ್ತಡಗಳು ಎಲ್ಲ ಕಡಿಮೆ ಆಗುತ್ತೆ. ಸಣ್ಣದು ಇದು, ದೊಡ್ಡದೇನಲ್ಲ. ಏನೋ ಎಷ್ಟೋ ಸಾಲ ಮಾಡಿದ್ದೀವಿ, ಅದು ಹೇಗೆ ಬುದ್ಧನ ಮೂರ್ತಿ ತಂದಿಟ್ಟ ತಕ್ಷಣ ಆಗಿ ಹೋಗುತ್ತಾ ಅಂತ ಇಲ್ಲ. ಯಾವುದಕ್ಕೂ ಮನೆಯಲ್ಲಾದರೂ ನೆಮ್ಮದಿ ಬೇಕಲ್ವ? ನಮ್ಗೆ ಸಾಲ ಎಷ್ಟೇ ಇರಲಿ, ಎಷ್ಟೇ ಸಮಸ್ಯೆ ಇರಲಿ, ಮನೆಯಲ್ಲಿ ನೆಮ್ಮದಿ ಇದ್ದಾಗ ಬಹುಶಃ ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ ನಮಗೆ. ಹಾಗಾಗಿ ದಯವಿಟ್ಟು ಇವತ್ತು ಗುರುವಾರನೂ ಬಂದಿದೆ, ಬುದ್ಧ ಹುಣ್ಣಿಮೆನೇ ಇದು ಇದೆ. ಹಾಗಾಗಿ ಇವತ್ತೇ ನೀವು ಹೋಗಿ ಅದನ್ನು ತಂದು ಮನೆಯಲ್ಲಿ ಹಾಕಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೆಲವೊಂದು ಇದು ಕಡಿಮೆ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ.